Blood group ಎಂಟನೇ ತರಗತಿಯ ಐದನೆಯ ಗದ್ಯಪಾಠ. ಎಂಟನೇ ತರಗತಿಯ ಐದನೇ ಗದ್ಯಪಾಠ ಬ್ಲಡ್ ಗ್ರೂಪ್. ರಚನೆ ಮಾಡಿರುವಂತಹ ಕೃತಿಕಾರರು ವಿಜಯಮಾಲಾ ರಂಗನಾಥ್. ಎಂಟನೇ ತರಗತಿಯ ಐದನೆಯ ಗದ್ಯಪಾಠ ಬ್ಲಡ್ ಗ್ರೂಪ್. ರಕ್ತಕ್ಕೆ ಯಾವುದೇ ಜಾತಿ, ಮತ, ಧರ್ಮ ಭೇದವಿಲ್ಲ. ಭೇದವಿಲ್ಲದೆ ಪ್ರಾಣ ಉಳಿಸುತ್ತದೆ. ಸೂರ್ಯನಿಗೆ ಯಾವುದೇ ಮತ, ಜಾತಿ, ಧರ್ಮ ಇಲ್ಲ, ಬೆಳಕನ್ನು ನೀಡುತ್ತದೆ. ಎಲ್ಲರೂ ಉಸಿರಾಡುವ ಗಾಳಿ ಒಂದೇ. ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ ನಾನು ಪ್ರಸ್ತುತಪಡಿಸಲಿದ್ದೇನೆ ಎಂಟನೇ ತರಗತಿಯ ಐದನೆಯ ಗದ್ಯಪಾಠ ಬ್ಲಡ್ ಗ್ರೂಪ್. ರಚನೆ ಮಾಡಿರುವಂತಹ ಕೃತಿಕಾರರು ವಿಜಯಮಾಲಾ ರಂಗನಾಥ್. ವಿದ್ಯಾರ್ಥಿಗಳೇ ಗಮನಿಸಿ, ಬ್ಲಡ್ ಗ್ರೂಪ್ ಎಂದರೆ ನಮಗೆಲ್ಲ ಗೊತ್ತೇ ಇದೆ. ಅದು O positive, O negative, A group, B group, B positive, B negative, ಹೀಗೆ ನಾವು ನಾನಾ ರೀತಿಯ ಬ್ಲಡ್ ಗ್ರೂಪ್ಗಳನ್ನು ನೋಡುತ್ತೇವೆ ಅಲ್ಲವೇ? ಆ ಬ್ಲಡ್ ಗ್ರೂಪ್ಗೆ ಸಂಬಂಧಪಟ್ಟಂತೆ ಸಾರಾಂಶವನ್ನು ಒಳಗೊಂಡಂತಹ, ಕಥೆಯನ್ನು ಒಳಗೊಂಡಂತಹ ಒಂದು ಗದ್ಯಪಾಠ ಇದಾಗಿದೆ. ಮೊದಲಿಗೆ ನಾವು ಗದ್ಯಪಾಠದ ಪೂರ್ವ ತಯಾರಿಯನ್ನು ನೋಡುತ್ತಾ ಪದಗಳ ಅರ್ಥ, ಕೃತಿಕಾರರ ಪರಿಚಯ ಹಾಗೂ ಗದ್ಯಪಾಠವನ್ನು ಓದುವುದರ ಮೂಲಕ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಮಕ್ಕಳೇ ಗಮನಿಸಿ, ಪ್ರತಿಯೊಂದು ಗದ್ಯಪಾಠವೂ ಕೂಡ ನಿಮಗೆ ಒಂದಲ್ಲ ಒಂದು ಮಾನವೀಯ ಮೌಲ್ಯವನ್ನು ಕಲಿಸುತ್ತದೆ, ಅಥವಾ ನಿಮಗೆ ನೀತಿ ಪಾಠವನ್ನು ಕಲಿಸುತ್ತದೆ, ಅಥವಾ ನಿಮಗೆ ಎಚ್ಚರಿಕೆಯ ನುಡಿಯನ್ನು ಕೊಡುತ್ತದೆ. ಹಾಗೆಯೇ ಈ ಗದ್ಯಪಾಠವೂ ಕೂಡ ನಿಮಗೊಂದು ಮಾನವೀಯ ಮೌಲ್ಯವನ್ನು ಕಲಿಸುತ್ತದೆ. ಇನ್ನು ಬ್ಲಡ್ ಗ್ರೂಪ್ ಎನ್ನುವಂತಹ ಗದ್ಯವು ಗದ್ಯ ಸಾಹಿತ್ಯ ಪ್ರಕಾರಗಳಲ್ಲಿ ಸಣ್ಣ ಕತೆ ಎಂಬುದು ಕೂಡ ಒಂದು. ಅಂದರೆ ಸಾಹಿತ್ಯದ ಪ್ರಕಾರಗಳನ್ನು ನಾವು ಹಲವು ರೀತಿಯಲ್ಲಿ ನೋಡುತ್ತೇವೆ. ಗದ್ಯ ಸಾಹಿತ್ಯ, ಪದ್ಯ ಸಾಹಿತ್ಯ, ಚಂಪು ಸಾಹಿತ್ಯ, ಹಳಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ, ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ, ಹೀಗೆ ನಾನಾ ರೀತಿಯ ಸಾಹಿತ್ಯ ಪ್ರಕಾರಗಳನ್ನು ನೋಡುತ್ತೇವೆ. ಅದರಲ್ಲಿ ಗದ್ಯ ಸಾಹಿತ್ಯ ಎಂದರೆ ಪಾಠದ ರೀತಿಯಲ್ಲಿ ಓದಿಸಿಕೊಂಡು ಹೋಗುವಂತಹ ಸಾಹಿತ್ಯ ಪ್ರಕಾರವನ್ನು ನಾವು ಗದ್ಯ ಸಾಹಿತ್ಯ ಎಂದು ಕರೆಯುತ್ತೇವೆ. ಈ ಗದ್ಯ ಸಾಹಿತ್ಯದ ಪ್ರಕಾರಗಳಲ್ಲಿ ಅಂದರೆ ಗದ್ಯ ಸಾಹಿತ್ಯದಲ್ಲಿಯೂ ಕೂಡ ನಾವು ಹಲವು ರೀತಿಯಲ್ಲಿ ನೋಡಬಹುದು. ಅದರಲ್ಲಿ ಸಣ್ಣ ಕಥೆಯೂ ಕೂಡ ಒಂದು. ಇವುಗಳ ಸ್ವರೂಪ, ಲಕ್ಷಣ ಸ್ವಲ್ಪ ಭಿನ್ನವಾಗಿಯೇ ಇರುತ್ತವೆ. ಕನ್ನಡದ ಹಲವಾರು ಕವಿಗಳು, ಲೇಖಕರು ಸಣ್ಣ ಕತೆಗಳ ಮೂಲಕ ಬದುಕಿನ ವಿವಿಧ ಆಯಾಮಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಅಂದರೆ ಸಣ್ಣ ಕಥೆಯ ಸ್ವರೂಪ, ಲಕ್ಷಣಗಳು ಸ್ವಲ್ಪ ಭಿನ್ನವಾಗಿರುತ್ತವೆ. ಕನ್ನಡದ ಹಲವಾರು ಕವಿಗಳು, ಪ್ರಸಿದ್ಧ ಕವಿಗಳು, ಲೇಖಕರು ಸಣ್ಣ ಕಥೆಗಳ ಮೂಲಕ ನಮ್ಮ ಬದುಕಿನಲ್ಲಿ ನಡೆಯುವಂತಹ ವಿವಿಧ ರೀತಿಯ ಘಟನೆಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ ಸಣ್ಣ ಕಥೆಗಳ ಮೂಲಕ. ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಮೊದಲಿನಿಂದಲೂ ಬಲವಾಗಿ ಬೇರೂರಿದೆ. ಸಮಾಜದಲ್ಲಿ ನಾವು ನೋಡಬಹುದು, ಜಾತಿ ವ್ಯವಸ್ಥೆ ಎಂಬುದು ಮೊದಲಿನಿಂದಲೂ ಕೂಡ ಬಹಳ ಬಲವಾಗಿ ಬೇರೂರಿಕೊಂಡಿದೆ. ಗಮನಿಸಬಹುದು, ನಾವು ಸಮಾಜದಲ್ಲಿ ಹಲವಾರು ಜಾತಿ ವ್ಯವಸ್ಥೆಗಳನ್ನು ನೋಡುತ್ತೇವೆ. ಉದಾಹರಣೆಗೆ ಶೂದ್ರ, ಗೌಡ, ಬ್ರಾಹ್ಮಣ, ಲಿಂಗಾಯತ, ಹೀಗೆ ಜಾತಿಗಳಲ್ಲಿ ಉಪಜಾತಿಗಳು ಕೂಡ ಇವೆ. ಅವುಗಳು ಇಂದು ನಿನ್ನೆಯವಲ್ಲ, ಹಲವಾರು ಶತಮಾನಗಳಿಂದ ಇವುಗಳ ಸ್ವರೂಪಗಳು ನಮಗ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣಿಸುತ್ತಾ ಬಲವಾಗಿ ಬೇರೂರಿಕೊಂಡಿವೆ. ಇದನ್ನು ಹೋಗಲಾಡಿಸುವ ಪ್ರಯತ್ನವನ್ನು ಹಲವರು ಮಾಡುತ್ತಲೇ ಬಂದಿದ್ದಾರೆ. ನಾವು ಗಮನಿಸಬಹುದು, ಇಂತಹ ಜಾತಿ ವ್ಯವಸ್ಥೆಯನ್ನು ಬಲವಾಗಿ ಬೇರೂರತಕ್ಕಂತಹ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಲು ಅನೇಕ ಮಹನೀಯರು ಪ್ರಯತ್ನ ಪಟ್ಟಿದ್ದಾರೆ. ನಾವು ಉದಾಹರಣೆಯಾಗಿ ನೋಡುವುದಾದರೆ ಬಸವಣ್ಣ ವಚನ ಸಾಹಿತ್ಯದಲ್ಲಿ ತೆಗೆದುಕೊಂಡಾಗ ವಚನಕಾರರು, ಹಾಗೆಯೇ ಬಂಡಾಯ ಸಾಹಿತ್ಯದಲ್ಲಿ ತೆಗೆದುಕೊಂಡಾಗ ಬಂಡಾಯ ಸಾಹಿತಿಗಳು ಸಾಹಿತ್ಯದ ಮೂಲಕ ಕೂಡ ಜಾತಿ ವ್ಯವಸ್ಥೆಯನ್ನು ಹೋಗಲಾಡಿಸಲು ಪ್ರಯತ್ನವನ್ನು ಮಾಡಿದ್ದಾರೆ. ಹುಟ್ಟಿನಿಂದ ಯಾರೂ ಕೂಡ ಮೇಲು ಕೀಳು ಅಲ್ಲ. ಹುಟ್ಟಿದಾಗ ಯಾರೂ ಸಹ ಮೇಲ್ಜಾತಿ ಕೆಳಜಾತಿ ಎಂಬುದಾಗಿ ನಾವು ಕಾಣುವುದಿಲ್ಲ. ಆದರೆ ವ್ಯಕ್ತಿಯೊಬ್ಬ ತನ್ನ ಉತ್ತಮ ನಡವಳಿಕೆ, ಗುಣ ಸ್ವಭಾವಗಳಿಂದ ದೊಡ್ಡವನಾಗುತ್ತಾನೆ. ಒಬ್ಬ ವ್ಯಕ್ತಿ ದೊಡ್ಡ ವ್ಯಕ್ತಿ ಎನಿಸಿಕೊಳ್ಳಬೇಕಾದರೆ ಅದು ಉತ್ತಮ ಜಾತಿ ಕೆಳಜಾತಿ ಅಂತ ಅಲ್ಲ.
ಅವನ ಗುಣ ಸ್ವಭಾವಗಳಿಂದ ದೊಡ್ಡವನಾಗುತ್ತಾನೆ. ನಾವು ನೋಡಬಹುದು, ಹಲವಾರು ವ್ಯಕ್ತಿಗಳನ್ನು ನಾವು ಸಮಾಜದಲ್ಲಿ ನೋಡಬಹುದು. ಅವರು ತಮ್ಮ ನಡವಳಿಕೆಯಿಂದ, ಗುಣ ಸ್ವಭಾವಗಳಿಂದ ದೊಡ್ಡವರಾಗುತ್ತಾರೆಯೇ ವಿನಃ ಮೇಲ್ಜಾತಿ ಅಥವಾ ಕೆಳಜಾತಿ ಎಂಬುದರ ಮೂಲಕ ಅವರು ದೊಡ್ಡವರಾಗುವುದಿಲ್ಲ. ಪ್ರತಿಯೊಬ್ಬರಲ್ಲೂ ಕೂಡ ಹರಿಯುತ್ತಿರುವ ರಕ್ತ ಒಂದೇ ಆಗಿದ್ದರೂ ಮನುಷ್ಯ ಮನುಷ್ಯರನ್ನ ಕಾಣುವಂತಹ ದೃಷ್ಟಿ, ಮನೋಭಾವ ಬೇರೆ ಬೇರೆ ಆಗಿರುವುದು ವಿಪರ್ಯಾಸ. ಮನುಷ್ಯ ಎಲ್ಲ ಮನುಷ್ಯರಲ್ಲೂ ಕೂಡ ನಾವು ಹರಿಯುತ್ತಿರುವ ರಕ್ತ ಒಂದೇ ಕಾಣಬಹುದು. ಆದರೆ ಮನುಷ್ಯ ಮನುಷ್ಯರನ್ನು ಕಾಣುವಂತಹ ದೃಷ್ಟಿಕೋನ, ಮನೋಭಾವಗಳು, ಭಿನ್ನತೆಗಳು ಬೇರೆ ಬೇರೆ ಆಗಿರುವುದು ಖಂಡಿತ ವಿಪರ್ಯಾಸವೇ ಸರಿ. ಜೀವವನ್ನು ಉಳಿಸುವ ರಕ್ತಕ್ಕೆ ಜಾತಿ, ಮತ, ಧರ್ಮಗಳ ಕಟ್ಟಲೆಗಳು ಇಲ್ಲ. ಒಬ್ಬ ವ್ಯಕ್ತಿಯ ಜೀವ ಹೋಗ್ತಾ ಇದೆ ಎಂದಾಗ ಅಲ್ಲಿ ಜಾತಿ, ಇಂತಹ ಜಾತಿಯ ರಕ್ತವನ್ನು ಕೊಟ್ಟರೆ ಮಾತ್ರ ವ್ಯಕ್ತಿ ಉಳಿಯುತ್ತಾನೆ ಅಂತ ನಾವು ಎಲ್ಲಿ ಕೂಡ ನೋಡೋಕ್ಕೆ ಸಾಧ್ಯವೇ ಇಲ್ಲ. ಜಾತಿ, ಮತ, ಧರ್ಮಗಳ ಕಟ್ಟಲೆಗಳು ಇಲ್ಲ ರಕ್ತಕ್ಕೆ. ಇದನ್ನು ಅರಿತು ಮಾನವೀಯತೆಯ ನೆಲೆಗಟ್ಟಿನ ಮೇಲೆ ಸುಂದರ ಸಮಾಜವನ್ನು ನಿರ್ಮಿಸಬೇಕು ಎಂಬುದು ಇಲ್ಲಿಯ ಆಶಯ. ನಾವು ನೋಡಬಹುದು, ಬೆಳಕನ್ನು ಕೊಡುವಂತಹ ಸೂರ್ಯ ಯಾವ ಜಾತಿ, ಕುಲ, ಮತವನ್ನು ನೋಡುವುದಿಲ್ಲ. ಜೀವವನ್ನು ಉಳಿಸುವ ಗಾಳಿ ಯಾವ ಜಾತಿ, ಕುಲ, ಮತವನ್ನು ನೋಡುವುದಿಲ್ಲ. ನಾವು ಕುಡಿಯುವಂತಹ ನೀರು ಜಾತಿ, ಮತ, ಕುಲವನ್ನು ನೋಡುವುದಿಲ್ಲ. ಆದರೆ ವಿಪರ್ಯಾಸ ಎಂದರೆ ಮನುಷ್ಯ ಮನುಷ್ಯರಲ್ಲಿ ಇಂತಹ ಜಾತಿ, ಮತ, ಧರ್ಮಗಳು ಅಡ್ಡಗೋಡೆಗಳಾಗಿ ನಿಂತಿವೆ. ಇದನ್ನು ಅರಿತು ಮಾನವೀಯತೆಯ ನೆಲಗಟ್ಟಿನ ಮೇಲೆ ಸುಂದರ ಸಮಾಜವನ್ನು ನಿರ್ಮಿಸಬೇಕು ಎಂಬುದು ಈ ಒಂದು ಗದ್ಯಪಾಠದ ಆಶಯ. ಜೊತೆಗೆ ಇಂಗ್ಲಿಷ್ ಭಾಷೆಯ ಶಬ್ದಗಳನ್ನು ಕನ್ನಡದಲ್ಲಿ ಸುಲಲಿತವಾಗಿ ಇಲ್ಲಿ ಬಳಸಿರುವುದನ್ನು ನಾವು ಗಮನಿಸಬಹುದು. ಅಂತಹ ಪದಗಳನ್ನು ಗಮನಿಸಿರಿ, ಅವುಗಳಿಗೆ ಅರ್ಥವನ್ನು ತಿಳಿಯಿರಿ. ಅನ್ಯ ದೇಶೀಯ ಪದಗಳು ಯಾವುವು ಯಾವುವು ಎಂಬುದನ್ನು ಕೂಡ ತಿಳಿದುಕೊಳ್ಳಿ. ಇದಾಗಿದೆ ಗದ್ಯಪಾಠಕ್ಕೆ ಸಂಬಂಧಪಟ್ಟಂತೆ ಪೂರ್ವ ತಯಾರಿ. ಇನ್ನು ಗದ್ಯಪಾಠವನ್ನು ರಚನೆ ಮಾಡಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡೋಣ. ಡಾಕ್ಟರ್ ವಿಜಯಮಾಲಾ ರಂಗನಾಥ್ ಇವರು ತುಮಕೂರು ಜಿಲ್ಲೆಯ ಶಿರಾದಲ್ಲಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜನನ ಆಗ್ತಾರೆ. ಇವರು ಗಮಕ ಕಲೆ ಮತ್ತು ಸಾಹಿತ್ಯ ವಿಷಯದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಇವರ ಪ್ರಮುಖ ಕೃತಿಗಳು ಎಂದರೆ ಚಂದ್ರಮ ಜೊಲ್ಲು ಸುರಿಸಾನ, ಋತುಮಾನ, ಬೆಳಕಿನೆಡೆಗೆ, ಕನ್ನಡದಲ್ಲಿ ಗಮಕ ಕಲೆ ಮತ್ತು ಸಾಹಿತ್ಯ, ರಜತಗಿರಿಯಿಂದ ಕನ್ಯಾಕುಮಾರಿಯವರೆಗೆ, ನಗೆ ನವಿಲು ಜಾಗರ, ಕ್ಷಣ ಕ್ಷಣದ ಕತೆಗಳು, ನಗೆ ನರ್ತನ ಮುಂತಾದವು ಇವರ ಪ್ರಮುಖ ಕೃತಿಗಳು.
ಗಮಕ ಕಲೆ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿನ ಇವರ ಸೇವೆಯನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಗೌರವಿಸಿವೆ. ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿಯನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ಡಾಕ್ಟರ್ ವಿಜಯಮಾಲಾ ರಂಗನಾಥ್. ನಾವಿಲ್ಲಿ ಗಮನಿಸಬಹುದು, ಗಮಕ ಕಲೆ ಎಂದರೆ ನಾವು ಹಲವಾರು ಐತಿಹಾಸಿಕ ವಿಷಯಗಳನ್ನು ತೆಗೆದುಕೊಂಡು ಹಳೆಗನ್ನಡದಲ್ಲಿ ರಚನೆಯಾಗಿರುವಂತಹ ಸಾಹಿತ್ಯ ಪ್ರಕಾರ. ಅಂತಹ ಕ್ಷೇತ್ರದಲ್ಲಿ ಇವರು ಅನನ್ಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರ ಸೇವೆಯನ್ನು ಗುರುತಿಸಿ ಸಂಘ ಸಂಸ್ಥೆಗಳು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಕರ್ನಾಟಕ ಕಲಾಶ್ರೀ ಎನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ ಡಾಕ್ಟರ್ ವಿಜಯಮಾಲಾ ರಂಗನಾಥ್ ಅವರನ್ನು. ಇನ್ನು ಗದ್ಯಪಾಠಕ್ಕೆ ಸಂಬಂಧಪಟ್ಟಂತೆ ಟಿಪ್ಪಣಿಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಬ್ಲಡ್ ಗ್ರೂಪ್ ಎಂದರೆ ಇದು ಇಂಗ್ಲಿಷ್ ಭಾಷೆಯ ಪದ, ಅಂದರೆ ರಕ್ತದ ಗುಂಪು. ಮಾನವನ ದೇಹದಲ್ಲಿರುವ ಕೆಂಪು ರಕ್ತ ಕಣಗಳು ಇಪ್ಪತ್ತು ಬಗೆಯಲ್ಲಿದ್ದು ಅವುಗಳನ್ನು ಮುಖ್ಯವಾಗಿ ಎ, ಬಿ, ಎ ಬಿ ಹಾಗೂ ಒ ಎಂಬುದಾಗಿ ಗುಂಪುಗಳನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರೂ ರಕ್ತ ಪರೀಕ್ಷೆಯ ಮೂಲಕ ಬ್ಲಡ್ ಗ್ರೂಪ್ ತಿಳಿದಿದ್ದರೆ ಅಗತ್ಯ ಸಂದರ್ಭಗಳಲ್ಲಿ ತುರ್ತು ಸೇವೆ ನೀಡಲು ಸಹಾಯಕವಾಗುತ್ತದೆ. ಗಮನಿಸಿ ವಿದ್ಯಾರ್ಥಿಗಳೇ, ಬ್ಲಡ್ ಗ್ರೂಪ್ ಎಂದರೆ ಇದೊಂದು ಇಂಗ್ಲಿಷ್ ಭಾಷೆಯ ಪದ. ಕನ್ನಡದಲ್ಲಿ ಇದನ್ನು ರಕ್ತದ ಗುಂಪು ಅಂತಾರೆ. ಮಾನವನ ದೇಹದಲ್ಲಿ ಕೆಂಪು ರಕ್ತ ಕಣಗಳು, ಗಮನಿಸಿ, ಮಾನವನ ದೇಹದಲ್ಲಿ ಕೆಂಪು ರಕ್ತ ಕಣಗಳು ಮತ್ತು ಬಿಳಿ ರಕ್ತ ಕಣಗಳು ಎಂಬುದಾಗಿ ಎರಡು ವಿಭಾಗವನ್ನು ನಾವು ನೋಡಬಹುದು. ಹಾಗೆಯೇ ಬ್ಲಡ್ ಗ್ರೂಪ್ ಅಂದರೆ ರಕ್ತದ ಗುಂಪನ್ನು ನಾವು ಇಪ್ಪತ್ತು ಬಗೆಯಲ್ಲಿ ವಿಭಾಗ ಮಾಡಿದ್ದಾರೆ. ಅವುಗಳಲ್ಲಿ ಮುಖ್ಯವಾಗಿ A B A B A B ಹಾಗೂ ಒ ಎಂಬುದಾಗಿ. ಇವುಗಳ ಬಗ್ಗೆ ಗೊತ್ತಿದ್ದರೆ ಅಗತ್ಯ ಸಂದರ್ಭಗಳಲ್ಲಿ ತುರ್ತು ಸೇವೆಯನ್ನು ನೀಡಲು ಸಹಾಯ ಮಾಡ ಸಹಾಯಕವಾಗುತ್ತದೆ. ಇನ್ನು ಎರಡನೆಯ ಟಿಪ್ಪಣಿ ಪದ ರಕ್ತನಿಧಿ. ರಕ್ತನಿಧಿ ಎಂದರೆ ರಕ್ತ ಸಂಗ್ರಹ ಕೇಂದ್ರ, ರಕ್ತವನ್ನು ಸಂಗ್ರಹಣೆ ಮಾಡುವಂತಹದ್ದು, ಶೇಖರಿಸಿ ಇಡುವಂತಹದ್ದು, ಅದನ್ನು ರಕ್ತನಿಧಿ ಸಂಗ್ರಹ ಎಂದು ಕರೆಯುತ್ತಾರೆ. ಇಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ರಕ್ತವನ್ನು ಕೆಡದಂತೆ ಇಡಲಾಗುತ್ತದೆ. ಅಂದರೆ ರಕ್ತನಿಧಿ ಕೇಂದ್ರದಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ರಕ್ತವನ್ನು ಕೆಡದಂತೆ ಇಡಲಾಗುತ್ತದೆ. ತುರ್ತು ಸಂದರ್ಭಗಳಲ್ಲಿ ಅಂದರೆ ಎಮರ್ಜೆನ್ಸಿ ಟೈಮಲ್ಲಿ ರಕ್ತವನ್ನು ಯಾರು ಬೇಕಾದರೂ ಹಣ ನೀಡಿ ಪಡೆಯಬಹುದು. ಉದಾಹರಣೆಗೆ ಆಕ್ಸಿಡೆಂಟ್ ಆದಾಗ ಅಥವಾ ಆಪರೇಷನ್ ಆಗಿ ಬ್ಲಡ್ ತುಂಬ ಹೋಗಿದೆ ಅನ್ನುವಂತಹ ಸಂದರ್ಭದಲ್ಲಿ ರಕ್ತವನ್ನು ಹಣ ಕೊಟ್ಟು ಪಡೆದು ಅವರಿಗೆ ರಕ್ತವನ್ನು ರೋಗಿಗೆ ರಕ್ತವನ್ನು ನೀಡಲಾಗುತ್ತದೆ. ಇನ್ನು ಗದ್ಯಪಾಠದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ಗಮನಿಸಿ. ಪದಗಳ ಅರ್ಥ ಮೊದಲನೇ ಪದ ಹೀಗಿದೆ. ಆಳು ಎಂದರೆ ಸೇವಕ, ಲೇಬರ್. ಆಳು ಅಂದರೆ ಸೇವಕ. ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ. ಕೃತಜ್ಞತೆ ಅಂದರೆ ಉಪಕಾರವನ್ನು ಯಾರು ಮಾಡಿರುತ್ತಾರೆ ಅವರನ್ನು ಸ್ಮರಣೆ ಮಾಡಿಕೊಳ್ಳುವಂತಹದ್ದು, ನೆನಪಿಸಿಕೊಳ್ಳುವಂತಹದ್ದು. ಧಾವಿಸಿ ಎಂದರೆ ಓಡಿ ಬರುವುದು. ಕಂಗಾಲು ಎಂದರೆ ದಿಕ್ಕು ತೋಚದಂತಾಗು, ಗಾಬರಿಯಾಗು. ಕಂಗಾಲು ಪದದ ಅರ್ಥ ದಿಕ್ಕು ತೋಚದಂತಾಗು, ಗಾಬರಿಯಾಗು. ದಂಗಾಗು ಎಂದರೆ ಆಶ್ಚರ್ಯ ಪಡು. ನಿಟ್ಟುಸಿರು ಬಿಡು ಎಂದರೆ ದೀರ್ಘವಾದಂತಹ ಉಸಿರನ್ನು ಬಿಡುವುದು. ನಾವು ಪ್ರಾಣಾಯೋ ಯೋಗ ಮಾಡಬೇಕಾದ್ರೆ ದೀರ್ಘವಾದ ಅಂದರೆ ಲಾಂಗ್ ಬ್ರೆತ್ತನ್ನು ತಗೊಂಡು ಹೊರಗಡೆ ಬಿಡುವಂತಹದ್ದು. ನಿಟ್ಟುಸಿರು ಬಿಡು ಅಂದರೆ ದೀರ್ಘವಾಗಿ ಬಿಡುವಂತಹ ಉಸಿರು. ಇನ್ನು ಹೆಚ್ಚಾಗು ಪದದ ಅರ್ಥ ತಬ್ಬಿಬ್ಬಾಗು, ಕಂಗಾಲಾಗು. ಪೆಚ್ಚಾಗು, ಪೆಚ್ಚಾಗು ಪದದ ಅರ್ಥ ತಬ್ಬಿಬ್ಬಾಗು, ಕಂಗಾಲಾಗು. ಬುದ್ಧಿ ಅಂದರೆ ಗೌರವ ಸೂಚಕ ಪದ. ಇದು ಹಳ್ಳಿ ಭಾಷೆಯಲ್ಲಿ ಬುದ್ಧಿ ಅಂದರೆ ಒಂದು ಗೌರವವನ್ನು ಸೂಚಿಸುವಂತಹ, ನಮಗಿಂತ ಹಿರಿಯರಾದಂತಹವರಿಗೆ ಬುದ್ಧಿ ಅಂದರೆ ಕೆಲಸ ಮಾಡುವ ಮಾಲೀಕನನ್ನು ಕರೆಯುವಂತಹ ಪದ, ಗೌರವ ಸೂಚಕ ಪದ. ಮಡಿ ಅಂದರೆ ನೈರ್ಮಲ್ಯ, ಶುಭ್ರ. ಶಾನೆ ಅಂದರೆ ಹೆಚ್ಚು ಅಥವಾ ಬಹಳ. ಬಡಕಲು ಎಂದರೆ ದುರ್ಬಲವಾದ. ಮಂಕ ಅಂದರೆ ದಡ್ಡ, ಹೆಡ್ಡ, ತಿಳಿಗೇಡಿ, ಬುದ್ಧಿ ಇಲ್ಲದವ, ಹೀಗೆ ಮಂಕ ಪದದ ಅರ್ಥ. ಇನ್ನು ಮಾಮೂಲು ಅಂದರೆ ಪರಿಪಾಠ, ರೂಢಿ, ದಿನನಿತ್ಯದ ಎಂಬ ಅರ್ಥವನ್ನು ನೀಡುತ್ತದೆ. ಮಾಮೂಲಿಯಾಗಿ ಅಂದರೆ ಪರಿಪಾಠ, ಯಾವಾಗಲೂ ಕೂಡ ರೂಢಿ, ದಿನನಿತ್ಯ ಎಂಬ ಅರ್ಥ. ಇನ್ನು ಶ್ರೋತ್ರಿ ಎಂದರೆ ವೇದಾಭ್ಯಾಸ ಮಾಡಿದ ಬ್ರಾಹ್ಮಣ ಅಥವಾ ವೈದಿಕ ಎಂಬ ಅರ್ಥವನ್ನು ನೀಡುತ್ತದೆ. ಇನ್ನು ಗದ್ಯಪಾಠವನ್ನು ಓದುವುದರ ಮೂಲಕ ಪಾಠದ ಸಾರಾಂಶವನ್ನು ಕೂಡ ತಿಳಿಯೋಣ. ಇಲ್ಲಿ ಗಮನಿಸಿ, ಇಲ್ಲಿ ಸಂಭಾಷಣೆಯನ್ನು ಕೊಡಲಾಗಿದೆ. ಒಬ್ಬ ರೋಗಿಯ ಕಡೆಯವರು ಮತ್ತು ವೈದ್ಯರ ಮಧ್ಯೆ ಏನದು ಸಂಭಾಷಣೆ ಗಮನಿಸಿ ಪುಸ್ ಪಠ್ಯಪುಸ್ತಕವನ್ನು. ನೋಡಪ್ಪ, ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ ಬೇಕು, ಅರ್ಧ ಗಂಟೆಯಲ್ಲಿ ತಗೊಂಡ್ಬಾ. ವೈದ್ಯರು ರೋಗಿಯ ಕಡೆಯವರಿಗೆ ಇಲ್ಲಿ ಹೇಳ್ತಾ ಇದ್ದಾರೆ, ನೋಡಪ್ಪ ಈಗ ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ ಬೇಕು, ಓ ನೆಗೆಟಿವ್ ರಕ್ತದ ಮಾದರಿ, ರಕ್ತದ ಗುಂಪು ಬೇಕಾಗಿದೆ ಅರ್ಜೆಂಟಾಗಿ, ತುರ್ತಾಗಿ. ಅರ್ಜೆಂಟಾಗಿ ಅನ್ನೋದು ಪರ ಗಮನಿಸಿ, ಪದಗಳು ಕನ್ನಡಕ್ಕೆ ಬಂದು ಸೇರಿಕೊಂಡಿರುವಂತಹ ಅನ್ಯ ದೇಶೀಯ ಪದಗಳು.
ಇಲ್ಲಿ ನೋಡಪ್ಪ, ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ ಬೇಕಾಗಿದೆ, ಅರ್ಧ ಗಂಟೆಯಲ್ಲಿ ತಗೊಂಡ್ ಬಾ ಅಂತ ಇಲ್ಲಿ ವೈದ್ಯರು ರೋಗಿಯ ಕಡೆಯವರಿಗೆ ಹೇಳ್ತಾ ಇದ್ದಾರೆ. ಆಗ ರೋಗಿಯ ಕಡೆಯವನು ಕೇಳ್ತಿದ್ದಾನೆ, ಯಾವ ಅಂಗಡಿಯಲ್ಲಿ ಸಿಗುತ್ತದೆ ಬುದ್ಧಿ, ಯಾವ ಅಂಗಡಿಯಲ್ಲಿ ಬ್ಲಡ್ ಸಿಗುತ್ತದೆ, ರಕ್ತ ಸಿಗುತ್ತದೆ ಎಂಬುದಾಗಿ ಕೇಳುತ್ತಾನೆ. ಆಗ ವೈದ್ಯರು, ಅಂಗಡಿಯಲ್ಲಪ್ಪ, ರಕ್ತನಿಧಿ ಅಂದರೆ ಬ್ಲಡ್ ಬ್ಯಾಂಕಿನಿಂದ ಆದಷ್ಟು ಬೇಗ ತರಬೇಕು. ಸಿದ್ಲಿಂಗು ತಲೆ ಕೆರೆದುಕೊಂಡು ಮೈಯಲ್ಲಿ ಹರಿಯೋ ರಕ್ತನ ಎಲ್ಲಿಂದ ತರೋದು ಯೋಚನೆ ಮಾಡ್ತಾ ಇದ್ದಾನೆ ಅವನು. ವೈದ್ಯರು ಹೇಳ್ತಿದ್ದಾರೆ, ಅಂಗಡಿಯಲ್ಲಿ ಸಿಗಲ್ಲಪ್ಪ, ಅಂಗಡಿಯಲ್ಲ, ರಕ್ತನಿಧಿ ಅಂದರೆ ಬ್ಲಡ್ ಬ್ಯಾಂಕ್, ಅಲ್ಲಿಂದ ನೀನು ಆದಷ್ಟು ಬೇಗ ರಕ್ತವನ್ನು ತರಬೇಕು, ಬ್ಲಡ್ಡನ್ನು ತರಬೇಕು ಅಂತ ಹೇಳಿದಾಗ ರೋಗಿಯ ಕಡೆಯವನಾದಂತಹ ಸಿದ್ಲಿಂಗು, ಇಲ್ಲಿ ಸಿದ್ಲಿಂಗು ಅನ್ನೋನು ರೋಗಿಯ ಕಡೆಯ ವ್ಯಕ್ತಿಯ ಹೆಸರು, ತಲೆಯನ್ನು ಕೆರೆದುಕೊಂಡು ಮೈಯಲ್ಲಿ ಹರಿಯೋ ರಕ್ತನ ಎಲ್ಲಿಂದ ತರೋದು ಅಂತ ಯೋಚನೆ ಮಾಡ್ತಾ ಇದ್ದಾನೆ. ಮುಂದೆ ಬಂದು, ಅಮ್ಮವರೇ ಡಾಕ್ಟ್ರು ರಕ್ತ ತರಲಿಕ್ಕೆ ಹೇಳವ್ರೆ. ಮುಂದೆ ಬಂದು ಹೇಳ್ತಾರೆ, ಅಮ್ಮವರೇ ಡಾಕ್ಟ್ರು ರಕ್ತ ತರಲಿಕ್ಕೆ ಹೇಳವ್ರೆ. ವೀಣಾ ಡಾಕ್ಟರನ್ನು ಕಂಡು ತನ್ನ ಬ್ಲಡ್ ತೆಗೆದುಕೊಳ್ಳಲು ಕೇಳಿಕೊಂಡಳು. ಅಮ್ಮವರೇ ಡಾಕ್ಟ್ರು ಬ್ಲಡ್ಡನ್ನು ತಗೊಂಡು ಬರೋಕ್ಕೆ ಕೇಳಿದ್ದಾರೆ, ಹಾಗಾಗಿ ಅಮ್ಮವರೇ ಡಾಕ್ಟರ್ ರಕ್ತ ತರಲಿಕ್ಕೆ ಹೇಳಿದ್ದಾರೆ ಎಂದಾಗ ವೀಣಾ ಡಾಕ್ಟರನ್ನು ಕಂಡು ತನ್ನ ಬ್ಲಡ್ ತೆಗೆದುಕೊಳ್ಳಲು ಕೇಳಿಕೊಂಡಳು. ಆಗ ಅವಳ ಬಡಕಲ ಶರೀರ ನೋಡಿ, ನಿನ್ನಿಂದ ಬ್ಲಡ್ ತೆಗೊಳ್ಳೋಕೆ ಆಗಲ್ಲ, ನಿನ್ನಿಂದ ಬ್ಲಡ್ ತಗೊಳಕ್ಕಾಗಲ್ಲ, ಬೇರೆ ಕಡೆಯಿಂದ ತಗೊಂಡ್ ಬಾ ಅಂತಾರೆ ವೈದ್ಯರು. ವೀಣಾ ಬಂದು ಕೇಳ್ತಾಳೆ, ಅಮ್ಮ ಅವರೇ ನನ್ನ ಮೈಯಿಂದ ಬ್ಲಡ್ಡನ್ನು ತಗೊಳ್ಳಿ ಅಂತ ಕೇಳಿದಾಗ ಅವಳ ಬಡಕಲ ಶರೀರವನ್ನು ಕಂಡು, ನಿನ್ನಿಂದ ಬ್ಲಡ್ ತಗೊಳ್ಳೋಕೆ ಆಗಲ್ಲ, ಯಾಕಂದರೆ ನೀನು ಈಗಾಗಲೇ ವೀಕ್ ಆಗಿದೆಯಾ, ನಿನಗೆ ಬ್ಲಡ್ ಕೊಡೋಷ್ಟು ಶಕ್ತಿ ಇಲ್ಲ, ಆದ್ದರಿಂದ ಬೇರೆ ಕಡೆಯಿಂದ ಬ್ಲಡ್ಡನ್ನು ತಗೊಂಡು ಬನ್ನಿ ಅಂತ ಹೇಳ್ತಾರೆ ವೈದ್ಯರು. ಇಲ್ಲಿ ವೀಣಾ ಕಿವಿಯಿಂದ ಮೊಬೈಲ್ ತೆಗೆದು ಕೈಯಲ್ಲಿ ಹಿಡಿದು ಆಟೋವನ್ನು ಕರೆದಳು. ಸಮೀಪದ ಬ್ಲಡ್ ಬ್ಯಾಂಕುಗಳಿಗೆ ಹೋಗಿ ಬಂದಳು. ವೀಣಾ ತನ್ನ ಕೈಯಲ್ಲಿದ್ದಂತಹ ಮೊಬೈಲನ್ನು ತೆಗೆದು ಕೈಯಲ್ಲಿ ಫೋನಲ್ಲಿ ಮಾತಾಡ್ತಿದ್ಲು ಅನ್ಸುತ್ತೆ, ಫೋನನ್ನು ತೆಗೆದು ಕೈಯಲ್ಲಿ ಹಿಡಿದು ಹಿಡಿದು ಆಟೋವನ್ನು ಕರೀತಾಳೆ. ಸಮೀಪದ ಬ್ಲಡ್ ಬ್ಯಾಂಕುಗಳಿಗೆ ಹೋಗಿ ಬರ್ತಾಳೆ. ಎಲ್ಲೂ ಕೂಡ ಆ ಬ್ಲಡ್ ಗ್ರೂಪ್ ಸಿಗಲ್ಲ ಅವಳಿಗೆ. ಮುಖದ ಬೆವರು ಒರೆಸಿಕೊಳ್ಳುತ್ತಾ ಪೆಚ್ಚಾಗಿ ಬಂದ ಅವಳಿಗೆ ಡಾಕ್ಟರ್, ಯಾಕೆ ಇಷ್ಟು ಟೆನ್ಷನ್ನಲ್ಲಿದ್ಯಾ, ಬ್ಲಡ್ ಅರೇಂಜ್ ಆಯ್ತಾ? ಬ್ಲಡ್ ಅರೇಂಜ್ ಆಯಿತು ಬಿಡಮ್ಮ, ಸದ್ಯ ಬ್ಲಡ್ ಅರೇಂಜ್ ಆಯ್ತಲ್ಲ, ನಿಟ್ಟುಸಿರು ಬಿಟ್ಟು ಒಂದು ನಿಮಿಷ ಕಣ್ಣು ಮುಚ್ಚಿದಳು. ಇಲ್ಲಿ ವೀಣಾ ಅನೇಕ ಬ್ಲಡ್ ಬ್ಯಾಂಕ್ಗಳನ್ನು ಸುತ್ತಾಡ್ತಾಳೆ, ಆದರೆ ಅವಳಿಗೆ ಬೇಕಾದಂತಹ ಬ್ಲಡ್ ಗ್ರೂಪ್ ಸಿಗಲ್ಲ. ಅವಳು ಬಂದು ಎಲ್ಲೂ ಆ ಬ್ಲಡ್ ಗ್ರೂಪ್ ಸಿಗಲಿಲ್ಲ. ಮುಖದ ಬೆವರನ್ನು ಒರೆಸಿಕೊಳ್ಳುತ್ತಾ ಪೆಚ್ಚಾಗಿ ಅಂದರೆ ಸಪ್ಪೆಯಾಗಿ ಬಂದ ಅವಳಿಗೆ ಡಾಕ್ಟರ್ ಕೇಳ್ತಾರೆ, ಯಾಕೆ ಇಷ್ಟೊಂದು ಟೆನ್ಷನಲ್ಲಿದೆಯಾ, ಬ್ಲಡ್ ಅರೇಂಜ್ ಆಯಿತಾ? ಬ್ಲಡ್ ಅರೇಂಜ್ ಆಯಿತು ಬಿಡಮ್ಮ, ಅಂದರೆ ವೈದ್ಯರೇ ಅರೇಂಜ್ ಮಾಡಿದ್ದಾರೆ ಇಲ್ಲಿ, ಸದ್ಯ ಬ್ಲಡ್ ಅರೇಂಜ್ ಆಯ್ತಲ್ಲ ಎಂದು ವೀಣಾ ನಿಟ್ಟುಸಿರನ್ನು ಬಿಟ್ಟು ಒಂದು ನಿಮಿಷ ಕಣ್ಣನ್ನು ಮುಚ್ಚಿಕೊಳ್ತಾಳೆ. ಅಪ್ಪಂಗೆ ಇನ್ನೊಂದು ಸಾರಿ ಫೋನ್ ಮಾಡೋಣ ಅಂದುಕೊಂಡಳು. ಕಡೆಯಲ್ಲಿ ಅವಳಿಗೆ ಒಂದು ತಂದೆ ಫೋನ್ನಲ್ಲಿ ಸಿಕ್ಕರು, ವಿಷಯ ತಿಳಿಸಿದಳು. ಅವಳು ಇನ್ನೊಂದು ಸಲ ತನ್ನ ಅಪ್ಪನಿಗೆ ಫೋನ್ ಮಾಡೋಣ ಅಂದ್ಕೊಳ್ತಾಳೆ. ಕಡೆಯಲ್ಲಿ ಅವಳಿಗೆ ತಂದೆ ಫೋನಲ್ಲಿ ಸಿಕ್ಕರು, ಅಂದರೆ ತಂದೆನೇ ಫೋನನ್ನು ಮಾಡ್ತಾಳೆ, ವಿಷಯವನ್ನು ತಿಳಿಸ್ತಾಳೆ ವೀಣಾ ತನ್ನ ತಂದೆಗೆ. ಮುಂದಿನ ಸಾರಾಂಶವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.